ಈ ಒಂದು ಎಪಿಸೋಡಕ್ಕೆ ತಮ್ಮೆಲ್ಲರಿಗೂ ಭಂಡಾರದ ಸ್ವಾಗತ. ಇವಾಗ ನಾಡಗೌಡ ಅಮೋಘಸಿದ್ಧ ಹಾಗೂ ಪದ್ಮಾದೇವಿಯ 4 ಜನ ವರವಿನ ಮಕ್ಕಳ ಆಗಿರುವ ಅವತಾರ oudoghasidd, ದೇವೇಂದ್ರ ಬೀಳನ್ಸಿದ್ದ, ಅಚ್ಚಾರಗೌಡ somanna muttya ಹಾಗೂ ಕಡಿಹುಟ್ಟು kanna muttya ಅವರ ಮೂಲ ಸ್ಥಾನದ ಬಗ್ಗೆ ತಿಳಿದುಕೊಳ್ಳೋಣ. ಇದುವೇ ನಾಡಗೌಡ ಅಮೋಘಸಿದ್ಧರ ಮಠಮನೆಯಲ್ಲೇ ಗುರುಮನಿ ಅಂತ ಕರೆಯುವ ಮೂಲ ಸ್ಥಾನವಾದ bhevaragi. ಇದುವೇ 4 ಜನ ಧರ್ಮರಿಂದ ಕಟ್ಟಿಸಲಾದ ಧರ್ಮರ ಕಟ್ಟೆ. ಗುರುಮಣಿಯೆಂದೇ ಪ್ರಸಿದ್ಧವಾಗಿರುವ ಈ ಹೊನ್ನ bhevaragi ಗ್ರಾಮ ಮಹಾರಾಷ್ಟ್ರದ ಸಾಂಗ್ಲಿ ಜಿಲ್ಲೆಯ ಜತ್ ತಾಲೂಕಿನಿಂದ 45 ಕಿಲೋಮೀಟರ್ ಪೂರ್ವ ಭಾಗದಲ್ಲಿದೆ. ಸಾವಿರಾರು ಜನ ಭಕ್ತಾದಿಗಳನ್ನು ಹೊಂದಿರುವ ಈ 4 ಜನ ಧರ್ಮರ ಪವಾಡಗಳು ಇವತ್ತಿಗೂ ಕೂಡ ನಮ್ಮ ಕಣ್ಣ ಮುಂದೆ ನಡೆಯುತ್ತಿವೆ. ನಾಡಗೌಡ ಅಮೋಘಸಿದ್ಧರ ವರುವಿನ ಮಕ್ಕಳಾಗಿರುವ 4 ಜನ ಧರ್ಮರು ನೆಲೆಸಿರುವ ಈ bhevaragi ಗ್ರಾಮದಿಂದಲೇ 4 ಜನರಿಂದ 21 ಜನ ಧರ್ಮರು, 21 ಜನ ಧರ್ಮರಿಂದ 101 ಜನ ಧರ್ಮರು, 101ರಿಂದ 1700 ಸಿದ್ಧರು, 1700 ಸಿದ್ಧರಿಂದ ಸತ್ಕೋಟಿ ಸಿದ್ಧರು, ಸತ್ಕೋಟಿ ಸಿದ್ಧರಿಂದ ನವಕೋಟಿ ಶರಣರು ಅಂತ ಅಮೋಘಸಿದ್ಧನ ವಂಶಾವಳಿ ಹೀಗೆ ಬೆಳೆಯುತ್ತಾ ಹೋಗುತ್ತದೆ. ಭೀಮಾ ಹೊಳೆಯ ದಂಡಿ ಮೇಲೆ ಅಣ್ಣ ತಮ್ಮರ ಶಾಪ ಆಗಿತ್ತು. ಆ ಸಂದರ್ಭದಲ್ಲಿ ಮಾಯದ ಮಗ ಮಹಾಸಿದ್ಧ ಹಿರಿಯರು ಹೋಗಿ ಕಿರಿಯರಾಗಲಿ, ಗೌಡಕಿ ಸಣ್ಣವನಿಗಾಗಲಿ ಎಂದು ಶಾಪ ಕೊಟ್ಟಿದ್ದ. ಆ ಕಾರಣದಿಂದಲೇ bhevaragi ಗ್ರಾಮದ ಗೌಡಕಿ ಬಿಳಿಯಾನ ಸಿದ್ಧರಿಗೆ ಬಂದಿತ್ತು. 4 ಜನ ಧರ್ಮರ ಮಡದಿಯರ ಹೆಸರು ಅವತಾರ್ oudoghasiddara ಮಡದಿ ತಾಯಿ ಮಲ್ಲಾದೇವಿ, ಬಿಳಿಯಾನ ಸಿದ್ಧರ ಮಡದಿ ತಾಯಿ ಕೊಂತಾದೇವಿ, ಸೋಮನ ಮುತ್ಯರ ಮಡದಿ ತಾಯಿ ಸೋಮಾಬಾಯಿ ಹಾಗೂ kanna mutyara ಮಡದಿ ತಾಯಿ ಕಣ್ಣುಬಾಯಿ.
4 ಜನ ಧರ್ಮರಿಂದ 21 ಜನ ಧರ್ಮರು ಹಾಗೂ ಅವರು ನೆಲೆಸಿರುವ ಗ್ರಾಮ ಹಾಗೂ ಅವರ ಪವಾಡಗಳನ್ನು ಮುಂದಿನ ಭಾಗದಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ಅವತಾರ oudoghasiddನ ಚೊಚ್ಚಲ ಮಗ ಆಗಿರುವ ಸಾಲದೊಡಿ ಸಿದ್ಧನ ದೇವಸ್ಥಾನ ಕೂಡ ಇದೇ bhevaragi ಗ್ರಾಮದಲ್ಲಿ ಇದೆ. ಅಮೋಘಸಿದ್ಧನ ಮಠಮನೆಯಲ್ಲೇ ಒಂದು ಶುಭ ಕಾರ್ಯ ನಡೆಯಬೇಕಾದ್ರೆ ಗುರುಮನೆಯಿಂದ ಮಾರಾಯರು ಬಂದು ಅವ್ರ ಕೈಯಿಂದ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿದ್ರೆ ಮಾತ್ರ ಆ ಶುಭ ಕಾರ್ಯಕ್ಕೆ ಒಂದು ಓಂ ಆಗುತ್ತೆ ಎನ್ನುವ ಪರಂಪರೆ ಇಲ್ಲಿವರೆಗೂ ಕೂಡ ಚಾಲ್ತಿಯಲ್ಲಿದೆ. ನಾಡಗೌಡ ಅಮೋಘಸಿದ್ಧರ ಚರಿತ್ರೆ ಬೆಳವಣಿಗೆಗಾಗಿ ನಂದೊಂದು ಚಿಕ್ಕ ಪ್ರಯತ್ನ. ಹೀಗಾಗಿ ತಮ್ಮ ಆಶೀರ್ವಾದ ಪ್ರೋತ್ಸಾಹ ಸದಾ ನನ್ನ ಜೊತೆ ಇರಬೇಕು. ಇದೇ ರೀತಿ ನಾನು 21 ಜನ ಧರ್ಮರು ಹಾಗೂ ಮಾಯದ ಮಗ ಮಾಸಿದ್ದನ 7 ಮಠಗಳನ್ನು ಪಾದಯಾತ್ರೆ ಮಾಡಿ ಅಲ್ಲಿರುವ ದೇವಸ್ಥಾನ ಪವಾಡಗಳನ್ನು ವಿಡಿಯೋ ಮಾಡೋದ್ರ ಮುಖಾಂತರ ನಿಮಗೆ ತಲುಪಿಸುತ್ತೇನೆ. ಧನ್ಯವಾದಗಳು.